ಪ್ರೀತಿಯ ವೀಕ್ಷಕರಿಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಒಂದು ಫಿಲ್ಟರ್ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ. ಇಲ್ಲಿ ನೋಡಿ, ಇದು ಸ್ಕ್ರೀನ್ ಫಿಲ್ಟರ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ ನಾವು. ಅಂದರೆ ಸ್ಕ್ರೀನ್ ಫಿಲ್ಟರ್ ಏನು, ಅದು ಯಾಕಾಗಿ ಹಾಕ್ತಾರೆ, ಹಾಗೆ ಕೂಡ ಅದು ಹಾಕೋದ್ರಿಂದ ಏನು ಪ್ರಯೋಜನ ಆಗುತ್ತೆ, ಅದು ಒಂದು ವೇಳೆ ಹಾಕಲಿಲ್ಲ ಅಂದರೆ ಏನು ಪ್ರಯೋಜನ ಆಗುತ್ತೆ ಅಂತ ವಿಸ್ತಾರವಾಗಿ ಹೇಳಿದ್ವಿ. ಅದೇ ಕೂಡ ಅದರ ಒಂದು ಫಿಲ್ಟರನ್ನು ನಾವು ಬ್ಲಾಕ್ ಆದವಾಗ ಯಾವ ರೀತಿಯಾಗಿ ಸ್ವಚ್ಛ ಮಾಡಬೇಕು ಅಂತ ಕೂಡ ಹಿಂದಿನ ಸಂಚಿಕೆಯಲ್ಲೇ ನಾವು ಹಾಕಿದ್ವಿ. ಹಿಂದಿನ ಸಂಚಿಕೆ ಅಂದರೆ ನಿನ್ನೆ ಸಂಚಿಕೆ ಅಲ್ಲ, ಅದರ ಮುಂಚೆ ಮುಂಚಿನ ಒಂದು ಸಂಚಿಕೆಯಲ್ಲಿ ಹಾಕಿದ್ವಿ ನಾವು. ಸೊ ಅದರ ಒಂದು ಡಿಸ್ಕ್ರಿಪ್ಷನ್ ಬೇಕಾದರೆ ನಾವು ಡ್ರಾಪ್ ಮಾಡಿ ಇಡ್ತೇವೆ, ನೀವು ಅಲ್ಲಿಂದ ವಾಚ್ ಮಾಡ್ಕೋಬಹುದು. ಹಾಗೆ ಕೂಡ ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ, ಈ ಒಂದು ಫಿಲ್ಟರ್ಗೆ ಇನ್ನೊಂದು ನಾವು ಒಂದು ತಂತ್ರವನ್ನು ಬಳಸೋದ್ರಿಂದ ಇದರ ಒಂದು ಫಿಲ್ಟರನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳಿದ್ವಿ. ಅದೇ ಪ್ರಕಾರ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಒಂದು ಫಿಲ್ಟರ್ ಜಾಸ್ತಿ ಪ್ರಮಾಣದಲ್ಲಿ ಬ್ಲಾಕ್ ಆಗದೆ ಇರುವ ಇರುವುದಕ್ಕೆ ನಾವು ಏನು ಮಾಡಬೇಕು, ಏನೋ ಒಂದು ತಂತ್ರವನ್ನು ಬಳಸಬೇಕು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇವೆ. ಹಾಗಾಗಿ ಇನ್ನುವರೆಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಈಗ ನಾನು ಈ ಫಿಲ್ಟರನ್ನು ಓಪನ್ ಮಾಡ್ತೇನೆ. ಇದರಲ್ಲಿ ನೀರು ತುಂಬಿ ಇರಬಹುದು ಬಹುಶಃ. ಇದು ಅದರ ಒಂದು ಕ್ಲ್ಯಾಂಪ್.
ಸುಮಾರು ಹೊತ್ತಾಯ್ತು ಮೋಟ್ರ್ ಬಂದ್ ಮಾಡಿ.
ನೋಡಿ ನೋಡಿ, ಇದೊಂದು ಫಿಲ್ಟರ್ನ ಯಾವ ರೀತಿಯಾಗಿ ನಾವು ಸುಲಭವಾಗಿ ಕ್ಲೀನ್ ಮಾಡ್ಬೇಕಂತ ಹೇಳಿದ್ವಿ. ಈಗ ಒಂದು ತಂತ್ರವನ್ನು ತೋರಿಸ್ತೇವೆ ನಾವು, ಒಂದು ಟೆಕ್ನಿಕ್ ಅನ್ನು ತೋರಿಸ್ತೇವೆ. ಆ ಟೆಕ್ನಿಕ್ ಅನ್ನು ಯೂಸ್ ಮಾಡೋದ್ರಿಂದ ಈ ಫಿಲ್ಟರ್ ಕೂಡ ಜಾಸ್ತಿ ಬ್ಲಾಕ್ ಆಗೋದಿಲ್ಲ ನಿಮ್ದು. ಹಾಗೆ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಈ ಒಂದು ಫಿಲ್ಟರ್ ಅನ್ನ ಕೂಡ ಕ್ಲೀನ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಬನ್ನಿ, ಆ ತಂತ್ರ ಏನು, ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನಿಮಗೆ ನಾನು ಇವಾಗ. ನೋಡಿ, ನಾವು ಅಂಗಡಿಯಿಂದ ಈ ಮೆಶ್ ಅನ್ನು ತಂದ್ಕೊಂಡಿದ್ದೇವೆ. ಇಲ್ಲಿ ನೋಡಿ, ಈ ಮೆಶ್ ತಂದ್ಕೊಂಡಿದ್ದೇವೆ. ನೋಡಿ, ಈ ಸೈಜಿನ ಮೆಶ್ ತಂದ್ಕೊಂಡಿದ್ದೇವೆ. ಈ ಮೆಶ್ ಸೈಜ್ ನಿಮಗೆ ಹೇಳ್ಬೇಕು ಅಂತ ಹೇಳಿದ್ರೆ ನೋಡಿ, ಇಷ್ಟು ತುಂಬಾ ಸಣ್ಣ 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 ಕಣ್ಣುಗಳಿದಾವೆ ಇದಕ್ಕೆ. ಇದರ ಸೈಜ್ ಹೇಳ್ಬೇಕಂತ ಹೇಳಿದ್ರೆ, ಅಲ್ಯೂಮಿನಿಯಂ ಡೋರ್ ಮಾಡ್ತಾರಲ್ಲ, ಸ್ಲೈಡಿಂಗ್ ಡೋರು, ಕಿಟಕಿ ವಿಂಡೋ ವಿಂಡೋ ಮಾಡ್ತಾರಲ್ಲ, ಅಲ್ಯೂಮಿನಿಯಂ ವಿಂಡೋ ಮಾಡ್ತಾರೆ, ಎರಡು ಗ್ಲಾಸ್ ಇರುತ್ತೆ, ಸರ್ಸ್ತಾರೆ. ಕಡೆಗೆ ಅದಕ್ಕೊಂದು ಸೊಳ್ಳೆ ಬರಬಾರ್ದು ಅಂತ ಹೇಳಿ, ಗಾಳಿ ಬರಬೇಕು ಅಂತ ಹೇಳಿ ಒಂದು ಜಾಲರಿ ಹಾಕಿರ್ತಾರಲ್ಲ, ಅದೇ ಸೈಜಿನ ಒಂದು ಮೆಶ್ ಇದು. ಆ ಮೆಶ್ ಅನ್ನು ತಂದ್ಕೊಂಡಿದ್ದೇವೆ. ಮತ್ತೊಂದು ವಿಷಯ ಹೇಳಲಿಕ್ಕೆ ಬಯಸ್ತೇನೆ, ಅದೇನಪ್ಪ ಅಂತ ಹೇಳಿದ್ರೆ, ಇದು ನಾವು ಅಲ್ಯೂಮಿನಿಯಂ ಮೆಶ್ ಅನ್ನು ತಂದಿದ್ದೇವೆ. ನೀವು ಕೂಡ ಅಲ್ಯೂಮಿನಿಯಂ ಮೆಶ್ ತರ್ರಿ. ಅಲ್ಯೂಮಿನಿಯಂ ಮೆಶ್ ತರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಮುಂದಿನ ದಿನಗಳಲ್ಲಿ ಜಂಗ್ ಹಿಡಿಯೋದಿಲ್ಲ. ಬೇರೆ ಯಾವುದೇ ಒಂದು ಮಟೀರಿಯಲ್ ನೀವು ಮೆಶ್ ತಂದ್ರೆ ಅದಕ್ಕೆ ಜಂಗ್ ಹಿಡಿದು ಲಘು ಹಾಳಾಗ್ಬಿಡುತ್ತೆ. ಸೊ ನೆನಪಿಂದ ಇದನ್ನು ತರುವಾಗ ಅಲ್ಯೂಮಿನಿಯಂ ಮೆಶ್ ಅನ್ನು ತರೋದನ್ನು ಮರಿಬೇಡಿ. ಹಾಗೆ ಕೂಡ ಇದಕ್ಕೆ ತಂತಿಗಳು ಬೇಕು. ನಾವಿಲ್ಲಿ ಕಟ್ಟಲಿಕ್ಕೆ ಕಾಪರ್ ತಂತಿ ತಗೊಂಡಿದ್ದೇವೆ, ಅದಕ್ಕೆ ಜಂಗ್ ಹಿಡಿದಿಲ್ಲ, ಹಾಗೆ ಕೂಡ ಒಳ್ಳೇದದು, ಕಾಪರ್ ಬೇಗ ಹಾಳಾಗೋದಿಲ್ಲ ಅಂತ ಹೇಳಿ ಕಾಪರ್ ತಂತಿ ತಗೊಂಡಿದ್ದೇವೆ. ನೀವು ಕೂಡ ಕಾಪರ್ ಅಥವಾ ಪ್ಲಾಸ್ಟಿಕ್ ಕೋಟೆಡ್ ಅಥವಾ ಸ್ಟೀಲಿನ ಬರುತ್ತಲ್ಲ ಜಿ ಐ ತಂತಿ, ಆ ಥರ ತಂತಿ ತಗೋಬೋದು. ನೆನಪಿರಲಿ, ಅದು ವೈಂಡಿಂಗ್ ವೈರ್ ಅಥವಾ ಬೆಂಡಿಂಗ್ ವೈರ್ ಏನೋ ಅಂತ ಹೇಳ್ತಾರಲ್ಲ, ಅದನ್ನು ಮಾತ್ರ ತಗೋಬೇಡಿ, ಬೇಗ ಅದಕ್ಕೆ ತುಕ್ಕು ಹಿಡಿಯುತ್ತೆ. ಸೊ ಮತ್ತೆ ಒಂದು ಪಕ್ಕಡ್ ಬೇಕು ಬೇಕಾಗುತ್ತೆ ನಮಗೆ. ಇದಿಷ್ಟಿದ್ರೆ ಇದನ್ನ ಮುಂದಿನ ದಿನಗಳಲ್ಲಿ ಬ್ಲಾಕ್ ಆಗದೆ ಇರುವ ಹಾಗೆ ನಾವು ಕಂಟ್ರೋಲ್ ಮಾಡಬಹುದು. ಇವಾಗ ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಈ ರೀತಿಯಾಗಿ ಇದಕ್ಕೆ ಸುತ್ತಬೇಕು. ಎರಡು ಸುತ್ತು ತಗೋಬೇಕಾಗ್ತದೆ, ಎರಡರಿಂದ ಜಾಸ್ತಿ ತಗೊಂಡ್ರೆ ಆಗುತ್ತೆ. ಇದು ಸ್ವಲ್ಪ ಉದ್ದ ಇದೆ, ಹಾಗಾಗಿ ನಾನು ಎರಡು ಸುತ್ತು ತಗೊಳ್ತೇನೆ, ಎರಡಕ್ಕಿಂತ ಜಾಸ್ತಿನೇ ತಗೊಳ್ತೇನೆ ನಾನು. ನೋಡಿ, ಇಷ್ಟನ್ನ ಮಡ್ಚ್ಕೊಂಡಿರ್ತೇನೆ ಫಸ್ಟಿಗೆ.
ಇದೇ ಸೈಜು ತಗೋಬೋದು ಅಥವಾ ಇದಕ್ಕಿಂತ ಸ್ವಲ್ಪ ಕ- ಕಟಾಕಟಿ ಸೈಜ್ ಇರುವಂಥ ತಗೋಬೋದಲ್ಲ?
ಕಟಾಕಟಿ ಸೈಜ್ ಇರೋದು ತಗೋಬಹುದು, ಆದ್ರೆ ಸ್ವಲ್ಪ ಒಂದೆರಡು ಹಾ ಕಟ್ ಮಾಡ್ಕೋಬಹುದು.
ನಾವು ಕಟ್ ಮಾಡ್ಕೋಬೋದು ಅದನ್ನು ಸುಲಭವಾಗಿ.
ಕಟಾಕಟಿ ಇರುವಂತ ತಗೋಬಹುದು ನೀವು, ಆದ್ರೆ ಸ್ವಲ್ಪ ದಪ್ಪ ಕೋಟಿಂಗ್ ಬಂದ್ರೆ ಚೆನ್ನಾಗಿ ಇರುತ್ತೆ. ನೋಡಿ ನೋಡಿ ಇಲ್ಲಿ ಇಲ್ಲಿ ತೋರಿಸಿ ಸ್ವಲ್ಪ, ಇಲ್ಲಿ ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ಗ್ಯಾಪ್ ಬಿಡಬಾರ್ದು, ಈ ಕಡೆನೂ ಗ್ಯಾಪ್ ಬಿಡಬಾರ್ದು, ಹೀಗೆ ಗ್ಯಾಪ್ ಬಿಡಬಾರ್ದು. ಈ ಸೈಡ್ ಈ ರೀತಿ ಕುತ್ಕೋಬೇಕು, ಹಾಗೆ ಈ ಸೈಡ್ ಈ ರೀತಿ ಕುತ್ಕೋಬೇಕು. ನೋಡಿ, ಗ್ಯಾಪ್ ಕೊಡದೆ ಕುತ್ಕೋಬೇಕು. ಆ ರೀತಿಯಾಗಿ ನಾವು ಅದನ್ನು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಪೂರ್ತಿಯಾಗಿ ಸುತ್ತಾ ಹೋಗ್ತೇನೆ ಈ ರೀತಿಯಾಗಿ. ಹ್ಮ್ ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಾವು ಸುತ್ತಕೊಂಡು ಕಾಪರ್ ತಂತಿಯಿಂದ ಕಟ್ಕೊಂಡಿದ್ದೇವೆ. ಇದಕ್ಕೆ ನಮ್ದು ಸುಮಾರೊಂದು ಮೂರ್ನಾಲ್ಕು ಲೇಯರ್ ಬಂದಿದೆ. ಮೂರ್ನಾಲ್ಕು ಸಲ ನಾವು ಸುತ್ತಿದ್ದೇವೆ. ಎರಡು ಸಲ ಸುತ್ತಿದ್ರೆ ಸಾಕಾಗುತ್ತೆ. ನಮ್ಗೆ ಸ್ವಲ್ಪ ಉದ್ದ ಇತ್ತು, ಹಾಗಾಗಿ ನಾವು ಮೂರ್ನಾಲ್ಕು ಸಲ ಸುತ್ತಿದ್ದೇವೆ. ಹಾಗೆ ಪಕ್ಕಡ್ ತಗೊಂಡು ನೀವು ಎಳೆದು ಬಿಗಿಯಾಗಿ ಕಟ್ಟಬೇಕು. ಇದನ್ನು ಕಟ್ಟಲಿಕ್ಕೆ ಒಬ್ಬರ ಥರ ಸಾಧ್ಯ ಇಲ್ಲ, ಇಬ್ಬರ ಸಹಾಯ ಬೇಕೇ ಬೇಕು, ಇಬ್ಬರು ಇರಲೇಬೇಕು ಇದಕ್ಕೆ. ಸೊ ನಾನು ನನ್ನ ಫ್ರೆಂಡಿನ ಸಹಾಯ ತಗೊಂಡು ಇದನ್ನು ಕಟ್ಟಿದ್ದೇನೆ. ಎಳೆದು ಬಿಗಿಯಾಗಿ ಎಳೆದು ಎಳೆದು ಕಟ್ಟಬೇಕು. ಇಲ್ಲಿ ಮಧ್ಯ ಸ್ವಲ್ಪ ಎದ್ದೆದ್ದು ಬರುತ್ತೆ, ಸ್ವಲ್ಪ ಗಾಳಿ ಇದು ಪುಗ್ಗೆ ಬಂದಂಗೆ ಬರುತ್ತೆ. ಸೊ ಅದನ್ನು ಕೂಡ ಎಳೆದು ಎಳ್ದಲ್ಲಿ ನೀವು ಕಟ್ಟಬೇಕು. ಆ ರೀತಿ ಕಟ್ಟಿದ್ರೆ ಈ ಈ ರೀತಿ ಆಗುತ್ತೆ ನೋಡಿ. ಇದರಿಂದ ನಿಮಗೆ ಏನಾಗುತ್ತೆ ಅಂದ್ರೆ ಫ್ಯೂಚರಲ್ಲಿ ನಿಮಗೆ ಏನೇ ಒಂದು ಕಸ ಗಿಸ ಸಿಕ್ಕೊಂಡ್ರು ಕೂಡ ಇದ್ರ ಮೇಲೆ ಸಿಕ್ಕೊಂಡಿರುತ್ತೆ. ಅವಾಗ ನೀವೇನ್ ಮಾಡ್ಬೋದು, ಈ ಕಟ್ಟಿರುವಂಥ ತಂತಿಯನ್ನು ನೀವು ಸಲೀಸಾಗಿ ಬಿಚ್ಕೊಂಡು ಈ ಏನು ಒಂದು ನಿಮ್ದು ಮೆಶ್ ಇದೆ ಅಲ್ಲ, ಆ ಮೆಶನ್ನು ನೀವು ಬ್ರಷ್ ಹಾಕಿ ತಿಕ್ಕಿ ಮತ್ತು ಅದಕ್ಕೆ ಸುತ್ತಿದ್ರೆ ಆಯಿತು. ಸೊ ಒಳಗಿನ ಒಂದು ಇದಕ್ಕೆ ಜಾಸ್ತಿ ಕಸ ಸಿಕ್ಕೊಳ್ಳೋದಿಲ್ಲ. ಸೊ ನೀವು ಆರಾಮಾಗಿ ಸಲೀಸಾಗಿ ಇದನ್ನು ಕ್ಲೀನ್ ಮಾಡ್ಬೋದು. ಬನ್ನಿ ಇವಾಗ ಇದನ್ನು ನಾವು ಇನ್ಸ್ಟಾಲ್ ಮಾಡಿ ತೋರಿಸ್ತೇನೆ. ಹಾಗೆ ಕೂಡ ಇನ್ನೊಂದು ಡೌಟ್ ಕೂಡ ಇರ್ಬೋದು ನಿಮ್ಮ ತಲೆಯಲ್ಲಿ, ಅದೇನಪ್ಪ ಅಂತ ಹೇಳಿದ್ರೆ ಈ ಮೆಶನ್ನು ಕಟ್ಟೋದ್ರಿಂದ ಏನಾದರೂ ಪ್ರೆಷರ್, ನೀರಿನ ಪ್ರೆಷರಲ್ಲಿ ಏನಾದರೂ ವ್ಯತ್ಯಾಸ ಬೀಳ್ಬೋದಾ ಅಂತ ಹೇಳಿ ಕೆಲವರಿಗೆ ಒಂದು ಡೌಟ್ಸ್ ಇರುತ್ತೆ. ಆ ಡೌಟ್ ಕೂಡ ಕ್ಲಿಯರ್ ಮಾಡ್ತೇವೆ. ಪ್ರೆಷರಲ್ಲಿ ಏನು ಒಂದು ವ್ಯತ್ಯಾಸ ಬೀಳೋದಿಲ್ಲ. ಬೇಕಾದ್ರೆ ನಿಮಗೆ ಇದನ್ನು ನಾವು ಚಾಲು ಮಾಡಿ ನಿಮಗೆ ತೋರಿಸ್ತೇವೆ, ಇದನ್ನು ಇನ್ಸ್ಟಾಲ್ ಮಾಡಿ. ಬನ್ನಿ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ ಈ ಮೆಶ್ ಇದೆಯಲ್ಲ, ಈ ಮೆಶ್ ಈ ವಾಷರ್ ಮೇಲೆ ಬರಬಾರ್ದು. ಇದು ರಬ್ಬರ್ ವಾಷರ್ ಇದೆಯಲ್ಲ, ಈ ವಾಷರ್ ಮೇಲೆ ಬರಬಾರ್ದು. ಕೆಳಗೆ ಕೂಡ ಅದೇ ರೀತಿ ಒಂದು ವಾಷರ್ ಇರುತ್ತೆ, ಅದ್ರ ಮೇಲೆ ಬರಬಾರ್ದು. ಆ ರೀತಿಯಾಗಿ ನೀವು ಹಾಕ್ಬೇಕು ನೋಡಿ. ಈ ರೀತಿಯಾಗಿ ಕೂರಿಸಿ ಕ್ಲ್ಯಾಂಪ್ ಅನ್ನ ಹಾಕ್ಬಿಡೋದು ನೋಡಿ. ಇವಾಗ ನಮ್ಮ ಮೆಶ್ಶಿನ ಒಂದು ಪ್ರಾಬ್ಲಮ್ ಸಾಲ್ವ್ ಆಯ್ತು ನಮಗೆ. ಇವಾಗ ಇದನ್ನು ನೀವು ತಿಂಗಳಿಗೆ ಒಂದ್ಸಲ ಓಪನ್ ಮಾಡಿ ಈ ಮೆಶ್ ಅನ್ನು ತೆಗೆದು ಕ್ಲೀನ್ ಮಾಡಿ ಮತ್ತೆ ಹಾಕ್ಬೋದು ಸಲೀಸಾಗಿ. ಇವಾಗ ನೋಡಿ, ಚಾಲು ಮಾಡಿ ತೋರಿಸ್ತೇವೆ ನಾವು ಇವಾಗ.
ನೋಡಿ ಎಷ್ಟು ಪ್ರೆಷರ್ ಯಾವ ಥರ ಬರಬೇಕು ಆ ಥರನೇ ಪ್ರೆಷರ್ ಬರ್ತಾ ಇದೆ.
ಇದನ್ನ ಆನ್ ಮಾಡಿ ತೋರಿಸ್ತೀನಿ ಇವಾಗ ನಾನು ಈ ಒಂದು ಇದನ್ನ ನೋಡಿ. ನಾವು ನಿನ್ನೆ ಆನ್ ಮಾಡಿದವಾಗ ಅಲ್ಲಿವರೆಗೆ ಹೋಗಿತ್ತು ನೀರು, ಅಲ್ಲಿ ಒಂದು ಇದು ಬಿದ್ದಿದೆ ಅಲ್ಲ, ಅಲ್ಲಿವರೆಗೆ ಹೋಗಿತ್ತು. ಇವಾಗ ನಾನು ಆನ್ ಮಾಡಿ ತೋರಿಸ್ತೇನೆ ನೋಡಿ ಯಾವ ರೀತಿಯಾದಂತ ಪ್ರೆಷರ್ ಇದೆ.
ಅಷ್ಟೇ ಪ್ರೆಷರ್ ಇದೆ ನೋಡಿ.
ನಿನ್ನೆ ಕೂಡ ಇದೇ ರೀತಿಯ ಪ್ರೆಷರ್ ಇತ್ತು, ಇವಾಗ ಕೂಡ ಇದೇ ರೀತಿಯ ಪ್ರೆಷರ್ ಇದೆ. ಸೊ ನೋಡಿದ್ರೆ ವೀಕ್ಷಕರು, ನಾವು ಯಾವ ರೀತಿಯಾಗಿ ಈಸಿಯಾಗಿ ಒಂದು ಸ್ಕ್ರೀನ್ ಫಿಲ್ಟರ್ನ ಮೆಶ್ ಅನ್ನ ಕಸವನ್ನು ಸಿಗದೆ ಸಿಕ್ಕೊಂಡು ಬ್ಲಾಕ್ ಆಗದೆ ಇರುವಂತಹ ಒಂದು ತಂತ್ರವನ್ನು ತೋರಿಸಿದ್ದೇವೆ. ನಿಮಗೆಲ್ಲರಿಗೂ ಇವತ್ತಿನ ಒಂದು ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದ್ ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.